ಅವ್ರು ಯಾರು ಡೀಲರ್ ಒಳ್ಳೆ ಅಕ್ಕಿ ಕೊಡ್ತಲ್ಲ, ನಾನು ಒಬ್ಬನೇ ಕೊಡ್ತಾ ಇದ್ದೀನಿ ಅಂತಾನೆ. ನೀನು ಹಂಗೆಲ್ಲ ಹೇಳ್ಬೇಡಪ್ಪ, ನಮ್ಮ ಬೆಂಗಳೂರವರು ಹತ್ತು ಅಕ್ಕಿ ತೊಗೊಂಡ್ರೆ ಎರಡು ಅಕ್ಕಿ ಫ್ರೀನೂ ಕೊಟ್ಟವ್ರೆ, ನೀನು ಮಾರ್ತಾ ಇದೆಯಲ್ಲ ಇದು ಬಂದ ಜೊತೆ ಕತ್ಲು ಜೊತೆ ಬೆತ್ತಲು ಜೊತೆ ಅಂತ. ಅದು ಅನುಭವಿಸ್ತಾರೆ ನಮ್ಮಂತ ನಮ್ಮ ಬೆಂಗಳೂರವ್ರಿಗೆ ಒಬ್ಬ ಹುಡುಗನ್ ಕೇಳಿದ್ರೆ ಜಾತಿಗೆ ಬಂದೈತಾ ಆಡಕ್ಕೆ ಬಂದೈತ ಅಂತ ನೀರು ಕುಡ್ದಂಗೆ ಹೇಳ್ಬಿಡ್ತಾನೆ. ಎಡೆನೂರು ಸಬ್ಜಾ ಆಗಲಿ, ಆ ಎಚ್ ಎಮ್ ಟಿಗಳಾಗಲಿ, ಮಕ್ಷಿಗಳಾಗಲಿ, ತಾಮ್ರಾಲ್ಗಳಾಗಲಿ, ಕೆಲವು ಏನು ಈ ಬಣ್ಣಗಳಿದೆ ಅದು ಒರಿಜಿನಲ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಒರಿಜಿನಲ್ ಪ್ರೆಸೆಂಟ್ ಈಗಲೂ ಇದೆ.
ಸರ್ ನಮಸ್ಕಾರ ಸರ್.
ಹೇಳಿ ಸರ್.
ಈ ವಿಡಿಯೋದಲ್ಲಿ ಈಗ ಬೇಸಿಕಲಿ ಬೇಸಿಕ್ ಆಗಿ ಹಕ್ಕಿಗಳನ್ನ ಜೊತೆ ಮಾಡೋದು ಹೆಂಗೆ, ಅದರಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು ಮೂರರಿಂದ ನಾಲ್ಕು ಅವರ್ ಅಕ್ಕಿ ಆಡಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೊಸ ಶೋಕ್ದಾರ್ಗಳು ಸುಮ್ಮನೆ ಅಲ್ಲಿ ಇಲ್ಲಿ ಅಕ್ಕಿ ಎತ್ತುತ್ತಾರೆ, ಮ್ಯಾಚ್ ಮಾಡಕ್ ಬರಲ್ಲ ಅಂತ ಅದನ್ನ ನೀವು ಒಂದು ಸ್ವಲ್ಪ ನಮಗೆ ತಿಳಿಸ್ಕೊಡಿ, ಯಾವ ರೀತಿ ನಾವು ಮ್ಯಾಚ್ ಮಾಡ್ಕೊಬೇಕು ಅನ್ನೋದನ್ನ.
ಖಂಡಿತ. ಹಾಂ ಸರ್. ಸರ್ ನಾನು ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಕೇಳ್ಕೊಡ್ರಿ.
ಹ್ಮ್
ಇವಾಗ ನಿಮಗೆ ಗೊತ್ತಿದ್ರೆ ನೀವು ಗೈಡ್ ಮಾಡಿರಿ, ಸುಮ್ಮನೆ ಗೊತ್ತಿಲ್ಲದೆ ನನಗೆ ಅದೆಲ್ಲೋ ನೋಡಿಕೊಂಡು ಅದೆಲ್ಲೋ ಇದಿಲ್ಲೋ ಹೇಳಿ ಚಿತ್ರಾನ್ನ ಮೊಸರನ್ನ ಮಾಡ್ಕೋಬೇಡಿ.
ಹ್ಮ್ ಹ್ಮ್
ಅದು ಅಕ್ಕಿ ಜಾತಿ ಆಗಲ್ಲ, ಅಕ್ಕಿ ಆಡಲ್ಲ.
ಸರ್ ಇನ್ನೊಂದು ಇನ್ನೊಂದು ನಾನೇ ಮೆನ್ಷನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಲೈನೇಜ್ ಬಿಟ್ಟು ನಾನು ಬೇಸಿಕಲಿ ಅಂತ ಮೊದಲೇ ಮೆನ್ಷನ್ ಮಾಡಿದ್ದೀನಿ.
ಒಂದು ಹೇಳಿ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಆ ಲೈನ್ ಇದು ಅಮ್ಮ ಹಿಂಗಾಡಿತ್ತು, ಅಪ್ಪ ಹಿಂಗಾಡಿತ್ತು, ಅದೆಲ್ಲ ಹೊರ್ತುಪಡಿಸಿ ನಾನು ಹೇಳ್ತಾ ಇರೋದು, ಮಾರ್ಕೆಟಿಂದ ಒಂದು ಅಕ್ಕಿ ತರ್ತೀರಾ, ನಿಮ್ಗೇನ್ ಲೈಕ್ ಆಗಿರುತ್ತೆ, ನೀವು ಬಣ್ಣ ನೋಡ್ತೀರೋ, ನಿಮ್ಮ ಬಾಡಿ ಪ್ಯಾಟರ್ನ್ ನೋಡಿರ್ತೀರಾ, ತರ್ತೀರಾ, ಅದನ್ನ ನೋಡಿ ಒಂದು ಬೇಸಿಕಲಿ ಒಂದು ಈ ಪ್ಯಾಟರ್ನ್ ಅಲ್ಲಿ ಹಾಕೊಬೇಕು, ಅಕ್ಕಿನ ಜೊತೆ ಮಾಡ್ಬೇಕು ಅನ್ನಂಗಿದೆ, ಈ ತರ ಮಾಡ್ಕೊಳ್ಳಿ ಅಂತ ನಮ್ ರಮೇಶಪ್ಪ ಅವ್ರು ಹೇಳ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಸರ್ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್ ಇವಾಗ ಒಂದು ಒಂದು ಹೆಣ್ಣು ಒಂದು ಗಂಡಾಗಲಿ, ನಾನು ಹೇಳೋದು ಅಕ್ಕಿಗಳು ನಿಂತ್ಕೊಳ್ಳೋ ಶೇಪ್ಗಳು ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಗಂಡಾಗಲಿ ಹೆಣ್ಣಾಗಲಿ ಅವು ನಿಂತ್ಕೊಳ್ಳೋ ಮೇನ್ ಶೇಪ್ ಇರೋದು. ಈ ಶೇಪ್ ಅನ್ನೋದಕ್ಕೆ ಒಂಬತ್ತು ಥರ ಇದೆ. ಸುಮ್ಮನೆ ನಾವು ಅಂತಾರೆ ಕೆಲವರು ಒಳ್ಳೆ ಉಕ್ಕುಮ್ ಅಕ್ಕಿ ಅಂತಾರೆ, ಅವರು ದೊಡ್ಡವರು ಅಷ್ಟು ಸುಲಭ ಇಲ್ಲ. ಒಂಬತ್ತು ಉಕ್ಕುಮ್ ಇದೆ ಅದರಲ್ಲಿ ನಿಂತ್ಕೊಳ್ಳೋ ವಿಧಾನದಲ್ಲೇ ಒಂದು ಅಕ್ಕಿ.
ಹ್ಮ್
ಯಾಕೆಂದ್ರೆ ಟೇಕಪ್ ಹೆಂಗಾಗುತ್ತೆ, ಕೆಲವರು ಅದು ನಿಂತಾಗಲೇ ಹೇಳ್ತಾರೆ ಇದು ಟೇಕಪ್ ಚೆನ್ನಾಗಿದೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಇವಾಗ ಒಂದು ಅಕ್ಕಿ ಆದರೆ ಒಂದು ಬಣ್ಣ ನೋಡ್ಕೊಳ್ಳಿ, ಮೇನು ಅಕ್ಕಿ ಬಣ್ಣ ಹೊಡಿಬೇಡ್ರಿ.
ಹ್ಮ್
ಇವಾಗ ಈ ಬಣ್ಣ ಅಂದರೆ ಈ ಧೂಮ, ಇದಕ್ಕೆ ಆದ ಒಂದು ಬಣ್ಣ ಇರುತ್ತೆ.
ಹ್ಮ್
ಹೆಣ್ಣಲ್ಲಾಗಲಿ ಗಂಡಲ್ಲಾಗಲಿ ಫಸ್ಟ್ ನೀವು ಜೊತೆ ಮಾಡಲೇಬೇಕು ನಾನು ಅಂದರೆ. ಇವಾಗ ಎಲ್ಲೋ ಒಂದು ಹೆಣ್ಣು ಒಂದು ಗಂಡು, ಇವಾಗ ನಾವ್ಯಾಕೆನೆ ಆ ಜಾತಿ ನೋಡ್ಕೊಂಡಿದೀವಿ ನಾವು, ನಾವು ಮಾಡ್ಕೊತೀವಿ. ಇವಾಗ ಎಲ್ಲೋ ಒಂದು ಗಂಡು ಒಂದು ಹೆಣ್ಣು ಎತ್ತಿರ್ತೀರ, ಬೇಸಿಕ್ಕಾಗಿ ನೀವು ನೋಡ್ಬೇಕಾದ್ರೆ ಈ ಗರಿಗಳು. ಇವಾಗ ಈ ಗರಿಗಳು ನೋಡ್ಕೊಳ್ಳಿ, ಈ ಗರಿಗಳು ಈ ಗರಿಗಳು ನೋಡ್ಕೊಳ್ಳಿ.
ಹ್ಮ್
ಈ ಗರಿಗಳು ಬಂದು ಆಲ್ಮೋಸ್ಟು ಬಿಸಿಲು ಗಾಳಿಗಾಡುತ್ತೆ, ಗಾಳಿಗೆ ಬಿಸಿಲಿಗೆ ತಡ್ಕೊಳ್ಳುತ್ತೆ. ಈ ಗರಿಗಳು ಯಾವ ಲೆಕ್ಕ ಇರುತ್ತೆ, ಇದು ಮೇನ್ ಗರಿ ನೋಡ್ಕೊಳ್ಳಿ. ಮೇನು ಈ ತಲೆ ನೋಡ್ಕೊಳ್ಳಿ.
ಹ್ಮ್
ಈ ತಲೆ ತಕ್ಕನಾಗೆ ಈ ಭಗವಂತ ಇದಕ್ಕಿಲ್ಲೇ ಕೊಟ್ಬಿಟ್ಟವನೆ. ಈ ತಲೆ ತಕ್ಕನಾಗಿ ಈ ಗರಿ ಇದೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಹ್ಮ್
ಇದು ಇದು ಇದೊಂದು ಪಾಯಿಂಟು ಅಕ್ಕಿಗಳಲ್ಲಿ. ಮತ್ತೆ ನೀವು ಜೊತೆ ಮಾಡುವಾಗ ಕೆಲವ್ರು ಹೇಳ್ತಾರೆ ಕೈ ಕಮ್ಮಿ ಹಂಗೆ, ಕೈ ಬರ್ತಿ ಹಂಗೆ, ಅರ್ಧ ಕೈ ಹಂಗೆ, ಮುಕ್ಕಾಲು ಕೈ ಹಂಗೆ ಅಂತಾರೆ.
ಹ್ಮ್
ಅದು ಅಕ್ಕಿಲಿ ನಾವು ಮಾಡ್ಕೋಬೇಕು, ಅದು ಯಾರು ಹೇಳ್ಕೊಡಕ್ ಬರಲ್ಲ. ನೀವು ಜೊತೆ ಮಾಡುವಾಗ ಇದು ಮೇನ್ ತಲೆಯಲ್ಲಿ ಇಟ್ಕೊಂಬಿಡಿ. ಇವಾಗ ನಾನು ಕೈ ಕಮ್ಮಿ ಅಂದರೆ ನೋಡ್ಕೊಳ್ಳಿ, ಈ ಅಕ್ಕಿ ಇದು ಇದು ಹೆಣ್ಣಕ್ಕಿ, ಇದೆರಡು ಇದೇನಿದೆ ಈ ಗರಿಗಳು, ಈ ಕಪ್ಪಿದೆ ನೋಡಿ, ಈ ಕಪ್ಪಿಂದ ಒಳಗಡೆ ಬಂದ್ರೆ, ಈ ಕಪ್ಪಿಂದ ಕೆಳಗೆ ಬಂದ್ರೆ ಕೈ ಕಮ್ಮಿ ಇದು. ಜೊತೆ ಮಾಡೋಲ್ಲ ನೋಡ್ಕೊಳ್ಳಿ, ಒಂದ್ ಹೆಣ್ಣಾಗ್ಲಿ ಒಂದ್ ಗಂಡಾಗ್ಲಿ ಎರಡನ್ನೂ ಹಿಂಗ್ ಮಾಡಿದ್ರೆ ನೀವು ಟೈಮ್ ಕೇಳಕ್ಕಾಗಲ್ಲ. ಒಂದು ಅಕ್ಕಿ ಮನೆಯಿಂದ ಮೇಲಕ್ಕೆ ಹೋಗಲ್ಲ, ಕೆಳಗೆ ಇರ್ತಾವ ಅಕ್ಕಿಗಳು. ಕೈ ಅರ್ಧ ಕೈ ಅಂದ್ರೆ ಈ ಕಪ್ ಒಳಗೆ ಹೋಗ್ಬೇಕು ನೀವು. ಕಪ್ ಒಳಗೋಗಿ ಎರಡಕ್ಕೂ ಮ್ಯಾಚ್ ಮಾಡೋರು ನೀವು ನೋಡ್ಕೊಳ್ಳಿ, ಈ ಎರಡು ಏನಿದೆ ಈ ಕಪ್ ಒಳಗೆ ಇರಬೇಕು. ಕಪ್ಪಿಂದ ಆಚೆ ಇರ್ಬೋದು, ಕಪ್ ಸೆಂಟ್ರಿಗೆ ಬರ್ಬೋದು, ಮುಕ್ಕಾಲ್ ಕೈ ಅರ್ಧ ಕೈ ಅಂತಾರಲ್ಲ ನೋಡಿ, ಇದೆ ಇದೇ ಆ ಕೈ ಅನ್ನೋದಕ್ಕೆ ಅರ್ಥ. ಒಂದು ಅಕ್ಕಿಗೆ ಜ ಜೊತೆ ಹಾಕ್ಬೇಕಾದ್ರೆ ನೀವು ಸ್ಟಾರ್ಟಿಂಗ್ ಬೇಸಿಕ್ ನೀವು ಮಾಡ್ಬೇಕಾಗಿರೋದು. ಮತ್ತೆ ಬಾಲ ಇದು ನೋಡಿ, ಇದು ಸಿಂಗಲ್ ಟೈಲ್. ನೀವು ಸಿಂಗಲ್ ಟೈಲ್ಗೆ ಸಿಂಗಲ್ ಟೈಲೇ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಇದಾಗಿತ್ತು ಅಂದ್ರೆ ಅದನ್ನು ನೀವು ಮಾಡ್ಕೋಬೋದು. ನನ್ನ ಮಸ್ಟ್ ಹೇಳೋದು ಸಿಂಗಲ್ ಟೈಲ್ ಸಿಂಗಲ್ ಟೈಲೇ ಮಾಡ್ಕೊಳ್ಳಿ, ಏನು ಆಗಲ್ಲ. ಇನ್ನೊಂದು ನೀವು ಜೊತೆ ಮಾಡೋಕ್ಕೆ ಇನ್ನೊಂದು ಮೂರನೇದು ಏನಂದ್ರೆ, ಮೇನ್ ಅಕ್ಕಿ ನೀವು ಜೊತೆ ಮಾಡ್ಬೇಕಾದ್ರೆ ಅಕ್ಕಿ ಹಿಂಗೆ ಹಿಡ್ಕೊಂಡಾದ್ಮೇಲೆ ಇದನ್ನ ಹಿಂಗೆ ನೋಡಾದ್ಮೇಲೆ ಮೇನ್ ಕಾಟ, ಈ ಅಕ್ಕಿ ಜೊತೆ ಮಾಡಕ್ ಬೇಕಾಗಿರೋದು. ಇದರಲ್ಲಿ ಅಕ್ಕಿ ಬಾಜಿ ಬರುತ್ತೋ ಬರಲ್ಲೋ ಅದು ಯಾರಿಗೂ ಗೊತ್ತಿಲ್ಲ, ಯಾರು ಹೇಳೋದು ಇಲ್ಲ ನಿಮಗೆ. ನಾನೇನೋ ಮುಂದಕ್ಕೆ ನ್ಯೂ ಕಮರ್ಸ್ಗೆ ನಾನೊಂದು ಹೇಳ್ತಾ ಇರೋದೇನಂದ್ರೆ, ಮೇನ್ ಹಿಂದೆ ಎರಡು ಕಾಟ ಇದೆ, ಕಾಟ ಕೂಡಿರ್ಬೇಕು. ಗಂಡ್ಗಾಲಿ ಹೆಣ್ಗಾಲಿ ಒಂದು ಕಾಟ ಕೂಡಿರ್ಲೇಬೇಕು ಜೊತೆ ಹಾಕುವಾಗ. ಮತ್ತೆ ಕಾಟ ಸ್ವಲ್ಪ ಗ್ಯಾಪ್ ಇರಬೇಕು. ಅದಕ್ಕೆ ಆ ಲೆಕ್ಕ ಕಾಟ ಅಂಟ್ಕೊಂಡಿರೋದಕ್ಕೂ ಕಾಟ ಲೈಟಾಗಿ ಒಂದು ಒಂದು ಇಂಚು ಒಂದು ನೂಲು ಅಂತಾರೆ, ಒಂದು ಕಡ್ಡಿ ಅಂತಾರೆ, ಅಷ್ಟಿರೋಕೆ ಮಾತ್ರ ನೀವು ಮಾಡಿದ್ರೆ ನೀವು ಕೇಳ ಈ ಅಕ್ಕಿಗೆ ಈ ಅಕ್ಕಿ ನಿಂತಿರೋದು ಆ ಕಾಟ ಮೇಲೆ ಈ ಬಾಡಿಗೆ ಏನು ಬರುತ್ತೋ ಫಿಟ್ನೆಸ್ ಅನ್ನೋದು ಹಿಡ್ಕೊಳ್ಳೋದು ಇಲ್ಲೇ. ಈ ಅಕ್ಕಿ ಇದು ಎಷ್ಟು ಲೂಸ್ ಆಗುತ್ತೋ ಅಗಲ ಆಗುತ್ತೋ ಅಕ್ಕಿ ಅಷ್ಟು ಫಿಟ್ನೆಸ್ ಕಳ್ಕೊತದೆ. ಅಕ್ಕಿ ನಿಂತಿರೋದೇ ಕಾಟ ಮೇಲೆ. ಈ ಕಾಟ ಕೂಡಿರೋ ಅಕ್ಕಿಗೆ ಜೊತೆ ಹಾಕುವಾಗ ನೀವು ಸರ್ ನನ್ನ ಅಕ್ಕಿಗೆ ಬಾಜಿ ಬರೋದೆಲ್ಲ ಮಾಡೋದೆಲ್ಲ ಅಂತೀರ, ಎರಡು ಲೆಸ್ ಹಾಕಿರ್ತೀರ, ಎರಡು ಇಂಚು ಒಂದು ಇಂಚು ಅಗಲ ಇರೋಕೆ ತಗೊಂಡ್ಬಿಟ್ಟು ಹಾಕ್ಬಿಟ್ಟು ನನ್ನ ಅಕ್ಕಿ ಬಾಜಿ ಬಿಟ್ಬಿಡ್ತು ಅಂತೀರ, ಹೆಣ್ಣೆಲ್ಲ ಗಂಡೆಲ್ಲ ಬಾಜಿ ಬಿಟ್ಬಿಡ್ತವೆ. ನೀವು ಎರಡೂ ಮಾಡಲೇಬೇಕು ಅನ್ನೋ ಜೊತೆ ಮಾಡ್ಬೇಕಾದ್ರೆ ನೀವು ಆ ಕಾಟ ಮೇನು ತಲೆಯಲ್ಲಿ ಇಟ್ಕೊಳ್ಳಿ, ಮೇನ್ ಕಾಟ ಎರಡು ಅಂಟಿರ್ಬೇಕು. ಹೆಣ್ಗಾಲಿ ಗಂಡುಗಾಲಿ ಒಂದು ಅಂಟಿದ್ದು ಒಂದು ಸ್ವಲ್ಪ ಗ್ಯಾಪ್ ಇದ್ರೆ ನಿಮ್ಗೆ ಒಳ್ಳೆ ಬಾಜಿ ಬರುತ್ತೆ. ಟೈಮ್ ಹದಿನೈದು ಸಲ ಟೈಮ್ಗೂ ಬಂದ್ಬಿಡ್ತವೆ ಜೊತೆ ಮಾಡುವಾಗ. ಮತ್ತೆ ನೀವು ಏನಂದ್ರೆ ಅಕ್ಕಿಗಳು ನೋಡ್ಕೊಳ್ಳಿ, ಈ ಜೊತೆ ಮಾಡ್ಬೇಕಾದ್ರೆ ಇದನ್ನ ಒಂಥರ ಸಿಮೆಂಟ್ ಕಲರ್ ಬರುತ್ತೆ. ಈ ಟೈರ್ ಪಿಟ್ಟಿರೋ ಅಕ್ಕಿಗಳನ್ನ ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ, ಅದು ಜಾತಿ ಮೇಲೆ ಇರೋ ಅಕ್ಕಿಗೆ ಕೆಲವು ಬರ್ತದೆ. ಈ ಬಣ್ಣ ಮೇನು, ಬಣ್ಣ ನೋಡ್ಕೊಳ್ಳಿ, ಗಟ್ಟಿ ಬಣ್ಣ ಇರಬೇಕು ಅಕ್ಕಿಗೆ. ಇದು ಹೆಣ್ಣು, ಹೆಣ್ಣಿಗೆ ನೋಡ್ಕೊಳ್ಳಿ, ಹೆಣ್ಣು ಸ್ವಲ್ಪ ತುಂಡ ಇರಬೇಕು, ಅಂದರೆ ಗಂಡಿಗೂ ಹೆಣ್ಣಿಗೂ ಸ್ವಲ್ಪ ವ್ಯತ್ಯಾಸ ಇರಬೇಕು. ಮೂರು ಇಂಚು ಎರಡು ಇಂಚು ಕಮ್ಮಿ ಇರಬೇಕು, ಇಲ್ಲ ಎರಡು ಲೆವೆಲೇ ಮಾಡ್ಕೊಳ್ಳಿ. ಮಾಡ್ತೀನಿ ಅಂತ ಅತಿ ತುಂಡ ಮಾಡಕ್ಕೆ ಹೋಗ್ಬೇಡಿ. ಅತಿ ತುಂಡ ಮಾಡಿದ್ರೆ ಟೈಮ್ ಕೇಳೋಕ್ಕಲ್ಲ, ಕೆಲವು ಜಾತಿಗೆ ಹೋಗ್ಬಿಡ್ತವೆ. ಮಾಡೋದ್ರಲ್ಲಿ ನಾನು ಹೇಳೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಳ್ಳಿ, ಇವೆರಡು ನಿಂತ್ಕೊಂಡಾಗ ನೋಡ್ಕೊಳ್ಳಿ ಯಾವ ಲೆಕ್ಕಕ್ಕೆ ಬರುತ್ತೆ. ಬಾಲ ಆಲ್ಮೋಸ್ಟ್ ಅಕ್ಕಿ ನೆಲ ಮುಟ್ಕೋಬೇಕು. ನೆಲ ಮುಟ್ಟಿ ಅಕ್ಕಿ ಇದ್ದಾಗ ಟೇಕ್ ಅವರು ಚೆನ್ನಾಗಿ ಬರುತ್ತೆ, ಬಾಜಿನೂ ಚೆನ್ನಾಗಿ ಬರುತ್ತೆ. ಅಕ್ಕಿ ಯಾವುದೋ ಆಗಲಿ ನೆಲದಲ್ಲಿ ಹಿಂಗೆ ಅದ್ದಬೇಕು ಬಾಲ. ನೋಡಿ ಇದೇನಿದೆ ಇದು ನೋಡ್ಕೊಳ್ಳಿ, ಈ ಬಾಲ ನೋಡ್ಕೊಳ್ಳಿ, ನೆಲ ಈ ನೆಲಕ್ಕೆ ಉಜ್ಬೇಕು ಅಕ್ಕಿ. ಎರಡು ಮೇನ್ ನೀವು ಆ ಟೇಲ್ನ ಅಡ್ಜಸ್ಟ್ ಮಾಡೋ ವಿಧಾನ. ಹಿಂದೆ ನೋಡ್ಕೊಳ್ಳಿ, ಹೆಣ್ಣು ನಿಂತಿರೋ ಶೇಪ್ ನೋಡ್ಕೊಳ್ಳಿ. ಅದು ಇದು ಯಾಕೆಂದ್ರೆ ಇದು ಬೇಗ ಟೇಕ್ ಓವರ್ ಆಗುತ್ತೆ, ಟೈಮು ತಗೊಳುತ್ತೆ. ಇದು ಅಕ್ಕಿ ಗಂಡಲ್ಲೂ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ಲಾಲ್ ಕಟ್ಟು ಹೆಣ್ಣಲ್ಲ ಗಂಡಲ್ಲ ಲಾಲ್ ಕಟ್ಟು ಇರಲೇಬೇಕು.
ಹ್ಮ್ ಓಕೆ.
ಒಂದ್ರಲ್ಲಾದ್ರೂ ಲಾಲ್ ಕಟ್ಟು ಇರಬೇಕು.
ಹ್ಮ್
ಲಾಲ್ ಕಟ್ಟು ಬಣ್ಣ ಗಟ್ಟಿ ಬಣ್ಣ ಇರಬೇಕು.
ಹ್ಮ್
ನನ್ಗೇನೋ ಒಂದು ಸಿಕ್ತು ಅಂದಾಗ ಮತ್ತೆ ಈ ಈ ಈ ಬಣ್ಣಕ್ಕೆ ಆ ಬಣ್ಣ ಹಾಕ್ಬೋದು.
ಹಾಂ
ಒರಿಜಿನಾಲಿಟಿ ಇದರಲ್ಲಿ ಎರಡು ಎಲ್ಲ ಕಪ್ಪಕ್ಕಿನೇ ಬರುತ್ತೆ. ಇಲ್ಲ ಇನ್ ಕೇಸ್ ಒಂದು ತಾಮ್ರಾಲು ಬರ್ಬೋದು.
ಹಾಂ
ಇದು ಹಿಂದೆ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಇದ್ರೆ ತಾಮ್ರಾಲು ಬರ್ಬೋದು.
ಹಾಂ
ಇವಾಗ ಯಾಕೆಂದ್ರೆ ಎಲ್ಲೋ ಒಂದು ಎತ್ಕೊಂಡ್ ಬಂದ್ಬಿಟ್ಟಿರ್ತೀರ, ತಾಮ್ರಾಲ್ ಬಂದ್ಬಿಡ್ತು ಅನ್ಕೊಂಡಿರ್ತೀರ, ಅದಕ್ಕೆ ಮ್ಯಾಚ್ ಮಾಡಿದಾಗ ಅಲ್ಲಿಗೆ ಬರುತ್ತೆ.
ಹಾಂ
ಟೇಲ್ಗಳು ನೋಡ್ಕೊಳ್ಳಿ, ಗಂಡಾಗ್ಲಿ ಹೆಣ್ಣಾಗ್ಲಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಹ್ಮ್
ಈ ತಲೆ, ಈ ಮಸ್ಕಟ್ಟು ಇವೆಲ್ಲ ನೀವು ನೋಡ್ಕೊಂಡೇ ಜೊತೆ ಮಾಡ್ಬೇಕಾಗಿರೋದು.
ಹ್ಮ್ ಹ್ಮ್
ಕಾಲುಗಳು ಅಷ್ಟೇ, ಕಾಲುಗಳು ನೋಡ್ಕೊಳ್ಳಿ.
ಹ್ಮ್
ಆದಷ್ಟು ಹೆಣ್ಣುಗಳಿಗೆ ಸ್ವಲ್ಪ ತುಂಡ ಇರಬೇಕು, ಗಂಡಿಗೆ ಸ್ವಲ್ಪ ಉದ್ದ ಇರಲಿ ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಮತ್ತೆ ಬಣ್ಣ ನೋಡ್ಕೊಳ್ಳಿ, ಗಟ್ಟಿ ಬಣ್ಣ ಇರಬೇಕು,
ಹ್ಮ್
ಗಟ್ಟಿ ಬಣ್ಣ ಇರಬೇಕು. ಇದನ್ನ ನಿಮ್ಗೆ ಸದ್ಯಕ್ಕೆ ಬೇಸಿಕ್ಕೆ, ಯಾಕೆಂದ್ರೆ ಒರಿಜಿನಲ್ ಅಕ್ಕಿ ಮಾಡೋದು ಕಷ್ಟ ಇದೆ ಈಗಿನ ಇದರಲ್ಲಿ, ಭಾಳ ಕಷ್ಟ ಇದೆ, ಆಗಲ್ಲ.
ಹ್ಮ್
ನಿಮ್ಗೊಂದು ಏಳೆಂಟು ಒಂದು ಐದಾರು ಅವರು ಮಾಡಬೇಕು ಅಂದರೆ ನಿಮ್ಗೊಂದು ಲೆಕ್ಕಾಚಾರಕ್ಕೆ ನಾವು ಅಕ್ಕಿ ಮಾಡಿ ನಿಮ್ಗೊಂದು ಜೊತೆ ಮಾಡ್ಬೇಕಾದ್ರೆ ಕಣ್ಣಲ್ಲೂ ಅಷ್ಟೇ ನೋಡ್ಕೊಂಬಿಡಿ. ಇವಾಗ ಕಣ್ಣಲ್ಲಿ ನೋಡ್ಕೊಳ್ಳಿ, ಈಗೇನೋ ಹೊಸ್ತ ಹೊಸ್ದಾಗಿ ಹೇಳ್ತಾರೆ, ಕಣ್ಣಲ್ಲಿ ನೋಡ್ಕೊಳ್ಳಿ.
ಹ್ಮ್
ಈ ಕಣ್ಣು ನೋಡ್ಕೊಳ್ಳಿ, ಇದನ್ನ ನಾಲ್ಕು ಭಾಗ ಮಾಡ್ಕೋಬೇಕು.
ಹ್ಮ್
ಈ ಕಣ್ಣನ್ನೋದೇ ನಾಲ್ಕು ಭಾಗ ಮಾಡ್ಕೋಬೇಕು. ನೋಡಿ, ಆ ಸೆಂಟ್ರ್ ಪುತ್ಲಿ ಏನಿದೆ ನೋಡ್ಕೊಳ್ಳಿ.
ಹ್ಮ್
ಆ ಪುತ್ಲಿ ಏನ್ ಮಾಡುತ್ತೆ, ಹಿಂದಕ್ಕೆ ಮುಂದಕ್ಕೆ ಮೇಲಕ್ಕೆ ಎಳೆಯುತ್ತೆ. ಆ ಪುತ್ಲಿ ಪ್ರೆಸ್ ಮಾಡ್ಕೊಳ್ಳುತ್ತೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಅದು ನನ್ನ ಪ್ರಕಾರ ಬಂದು ಹನ್ನೊಂದು ಗಂಟೆಗೂ ಐದು ಗಂಟೆಗೂ ನಿಂತಿದೆ ಅದು ಆ ಲೆಕ್ಕ.
ಹ್ಮ್ ಹ್ಮ್
ಹನ್ನೊಂದು ಗಂಟೆಗೂ ನೋಡ್ಕೊಳ್ಳಿ. ಈ ಕಣ್ಣು ಲೈಟ್ ಆಶ್ ಕಣ್ಣು ಲೆಕ್ಕ ಬರುತ್ತಿದ್ದು.
ಹ್ಮ್
ಹಳೆ ಇದು ಬ್ರೀಡಿಂಗ್ ಲೈನ್ಗಳು, ಹಳೆ ಲೈನ್ಗಳು ಬರೋದು ಈ ಸಿಂಪ್ಟಮ್ಸಲ್ಲೇ. ಇದು ಗಂಡದ ಗಂಡನ ಸಿಂಪ್ಟಮ್ಸು. ಈ ಕಣ್ಣು ನಾಲ್ಕು ಭಾಗ ಮಾಡ್ಕೋಬೇಕು. ಈ ಪುತ್ಲಿ ಸೆಂಟ್ರಲ್ಲೇ ಇರಬೇಕು.
ಹ್ಮ್
ಜಾಸ್ತಿ ಕೆಳಗೆ ಎಳ್ಕೊಳ್ಳೋ ಪುತ್ಲಿನ ಜೊತೆ ಮಾಡಬೇಡ್ರಿ, ಯಾಕೆಂದ್ರೆ ಆ ಹಕ್ಕಿಗಳು ಒಡೆದಿದ ತಕ್ಷಣ ಜಿಪ್ಪಿ ಬಂದು ಕೂತ್ಕೊಳ್ಳೋ ಸಾಧ್ಯತೆನೂ ಹೆಚ್ಚಾಗಿರ್ತದೆ.
ಹ್ಮ್ ಹ್ಮ್
ಈ ಪುತ್ಲಿ ಏನಿದೆ ನೀವು ಕೆಳಗಡೆ ಬರ್ಕೂಡ್ದು, ಜಾಸ್ತಿ ಮೇಲೆ ಇರಬೇಕು.
ಹ್ಮ್
ಆ ಪೊಸಿಷನಲ್ಲೇ ನಾಲ್ಕು ಮೂಲೆಗೂ ನಾಲ್ಕು ಭಾಗಕ್ಕೂ ಅಕ್ಕಿ ರೊಟೇಟ್ ಆಗಬೇಕದು.
ಹ್ಮ್
ಪುತ್ಲಿ ಜೊತೆ ಮಾಡ್ಬೇಕಾದ್ರೆ ನೋಡ್ಕೋಬೇಕಾರದು. ಈ ಪುತ್ಲಿ ಏನ್ ಮಾಡುತ್ತೆ, ಹಿಂಗ್ ಮೇಲಕ್ಕೆ ಕೆಳಕ್ಕೆ ಕೆಳಗಡೆ ಬಂದ್ಬಿಡುತ್ತೆ. ಈ ಅಕ್ಕಿ ಏನ್ ಮಾಡುತ್ತೆ, ಯಾವಾಗ ಒಡೆದು ಬಂದು ಜಿಪ್ಪಿ ಹಿಡಿದು ಕೂತ್ಕೊಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಓಕೆ.
ಯಾಮಾರ್ರೆ ಜೊತೆನೂ ಹಾಕೊಂಡ್ಬಿಡ್ತವೆ, ಜೊತೆನೂ ಕೇಳ್ತವೆ ಇವು.
ಹ್ಮ್ ಹ್ಮ್
ಆ ಥರ ಆಗುತ್ತೆ ಪುತ್ಲಿಗಳಲ್ಲಿ. ನೋಡ್ಕೊಳ್ಳಿ, ಗಂಡು ಪುತ್ಲಿ ಅದು ನೋಡಿ, ಇದು ಹೆಣ್ಣು ಪುತ್ಲಿ ನೋಡ್ಕೊಳ್ಳಿ. ಇದಕ್ಕೂ ಅದಕ್ಕೂ ಸಿ ಎಷ್ಟು ಯಾವ ಲೆಕ್ಕದಲ್ಲಿ ನಾವು ಮಾಡ್ಕೊಂಡಿದ್ದೀವಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಚೇಂಜಸ್ ನೋಡ್ಕೊಳ್ಳಿ. ಆ ಕಣ್ ಪುತ್ಲಿಗೂ ಈ ಪುತ್ಲಿಗೂ ವ್ಯತ್ಯಾಸ ನೋಡ್ಕೊಳ್ಳಿ. ಒಂದು ಮನೆಯಿಂದ ಮುಂದಕ್ಕೆ ಆಡಬೇಕು, ಹಿಂದಕ್ಕೆ ಆಡಬೇಕು, ನಾಲ್ಕು ಮೂಲೆಗೂ ಆಡಬೇಕು. ಇದ್ರಲ್ಲಿ ನಾವು ಲೆಕ್ಕ ಏನಂದ್ರೆ ಒಂದು ಆಡಕ್ಕೆ ಬಂದ್ರೆ ಒಂದು ಜಾತಿ ಮಾಡ್ಕೊಂಡಿದ್ದೀವಿ ಇದನ್ನ.
ಹ್ಮ್
ನೀವು ಆಡಕ್ಕೆ ಬೇಕಾದವ್ರು ಕಣ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ.
ಹ್ಮ್
ಇವಾಗ ಆಶ್ ಕಣ್ಣು ಬರುತ್ತೆ, ಒಂಥರ ಗೋಲ್ಡ್ ಶೇಡ್ ಬರುತ್ತೆ. ಏನಂದ್ರೆ ಈ ಕಣ್ಣಲ್ಲಿ ಪುತ್ಲಿಲಿ ನೀವು ಮೇನ್ ತಿಳ್ಕೊಬೇಕಾಗಿರೋದೇನಂದ್ರೆ ಆ ಒಳಗಡೆ ಇರೋ ಡಾಟ್ಗಳು ಮೇನು.
ಹ್ಮ್
ಆ ರವೆ ಇದೆಯಲ್ಲ, ಆ ರವೆಗಳ ಮೇಲೆ ನೀವು ಮಾಡ್ಕೋಬೇಕಾಗಿರೋದು.
ಹ್ಮ್
ರಿಂಗು ಅಷ್ಟೇ, ಇದ್ರಲ್ಲಿ ಇನ್ನೊಂದು ರಿಂಗು ಬರುತ್ತೆ. ಆ ರಿಂಗ್ ಆ ರಿಂಗೇ ಮ್ಯಾಚಿಂಗ್ ಮಾಡ್ಕೋಬೇಕು, ವಿತೌಟ್ ರಿಂಗು ಮ್ಯಾಚಿಂಗ್ ಮಾಡಂಗಿಲ್ಲ ನೀವು.
ಹ್ಮ್
ನೋಡ್ಕೊಳ್ಳಿ, ಇದು ಈ ಲೆಕ್ಕಕ್ಕೆ ಈ ಜೊತೆಗಳು ಇದು
ಹ್ಮ್
ನೋಡ್ಕೊಳ್ಳಿ, ಯಾವುದೇ ಅಕ್ಕಿ ಆಗಲಿ ನೆಲಕ್ಕೆ ಬಾಲ ಟಚ್ ಆಗಿರ್ಬೇಕು. ಸುಮ್ಮನೆ ಬಾಲ ಎತ್ಕೊಂಡಿರೋದು ಮತ್ತೆ ಜೊತೆ ಹಾಕುವಲ್ಲಿ ಇನ್ನೊಂದು ಇಕ್ಕೊಂಬಿಡಿ ತಲೆಯಲ್ಲಿ. ನೋಡ್ಕೊಳ್ಳಿ, ಇವಾಗ ನಾನೇನು ಹೇಳ್ತೀನಿ, ಈ ಅಕ್ಕಿ ನೋಡ್ಕೊಳ್ಳಿ, ಇದು ಹಿಂಗೆ ಇರಬೇಕು, ಆದಷ್ಟು ಇನ್ನೂ ಕೆಳಗಿರ್ಬೋದು.
ಹ್ಮ್ ಹ್ಮ್
ಇದು ಬಾಜಿ ಜಾಸ್ತಿ ಇರೋದ್ರಿಂದ ಈ ಗಟ್ಟಿಗೆ ಹಿಡಿದುಕೊಂಡಿದೆ ಇದಕ್ಕೆ.
ಹ್ಮ್
ಈ ಬಾಲಗಳು ಹಿಂಗೆ ಎದ್ದೇಳ್ಬಾರ್ದು.
ಹಾಂ ಹಾಂ
ಇದು ಜೊತೆ ಹಾಕುವಾಗ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇದು ಯಾವತ್ತು ಹಿಂಗೆ ಎತ್ಕೊಳ್ಳುತ್ತೋ ಈ ಅಕ್ಕಿ ಯಾವತ್ತಿರೋ ಮಕ್ಕಳೇ ಮನಗ್ತದೆ.
ಹಾಂ
ಇದರಲ್ಲಿ ಟೈಮ್ ಕೇಳೋಕ್ಕಾಗಲ್ಲ, ಆ ಗಟ್ಟಿ ಬಾಜಿ ಬರಲ್ಲ, ಟೊಳ್ಳು ಬಾಜಿ ಯಾವಾಗ ಏನು ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ ಇವೆಲ್ಲ. ಮತ್ತೆ ಅತ್ತಿಯಾಗಿ ಬಂದರೆ ಲೈನ್ ಏಟ್ ಜಾಸ್ತಿ ಆಗ್ಬಿಡ್ತದೆ.
ಹ್ಮ್
ಯಾವತ್ತು ಈ ಅಕ್ಕಿ ಈ ಬಾಲ ಎಷ್ಟು ಹಿಂಗೆ ಕೆಳಗಡೆ ಈ ಬಾಲ ಏನಿದೆ ನೋಡ್ಕೊಳ್ಳಿ, ಈ ಬಾಲ ಹಿಂಗೆ ಇರಬೇಕು.
ಹ್ಮ್
ಎಷ್ಟು ಇದು ಕೆಳಗಡೆ ಇದ್ದಾಗ ಏನು ಮಾಡುತ್ತೆ, ಹಿಂಗಿದ್ದಾಗ ಏನು ಮಾಡುತ್ತೆ, ತಳ್ಳುತ್ತೆ ಮೇಲಕ್ಕೆ.
ಹ್ಮ್
ಸಲ್ಕಾಯಿಸಿ ಹೊಡಿಯೋಕ್ಕೂ ದಾರಿ ಮಾಡಿಕೊಡ್ತದೆ, ಅಕ್ಕಿ ದಂಡ್ಲಾಯ್ಸಕ್ಕೂ ದಾರಿ ಮಾಡ್ಕೊಡುತ್ತೆ. ಬಾಲ ಹಿಂಗೆ ಅಂದ್ರೆ ಸಾಕು ನಾನು ಓಡ್ತೀನಿ ಅನ್ನತ್ತದೆ. ಕೆಲವು ನೋಡಿ ಹಿಂಗೆ ಅಂದಾಗ ಹಿಂಗೆ ಅನ್ನಿ ಓಪನ್ ಮಾಡಲ್ಲ.
ಹ್ಮ್
ಬಾಲ ಯಾವಾಗ ಅಕ್ಕಿ ಆಡುವಾಗ ಟೈಮು ತಳ್ಕೊಳಕ್ಕೂ ಇಲ್ಲೇ ನೋಡ್ಕೊಳ್ಳಿ ದಾರಿ, ಈ ಅಕ್ಕಿ ಹಿಂಗೆ ಅನ್ಬೇಕು. ಇದು ನೋಡ್ಕೊಳ್ಳಿ, ಹಿಂಗೆ ಅಂದಾಗ ಹಿಂಗೆ ಅನ್ಬೇಕು.
ಹ್ಮ್
ಯಾವತ್ತು ಹಿಂಗೆ ಅಕ್ಕಿ ಕೆಳಗಿರ್ಬೇಕು ಬಾಲ, ಮೇಲಕ್ಕೆ ಎತ್ಕೋಬಾರ್ದು. ಈ ಬೆನ್ನಿಂದ ಮೇಲಕ್ಕೆ ಎತ್ಕೊಂಡ್ರೆ ಜೊತೆ ಮಾಡಕ್ ಹೋಗ್ಬೇಡಿ, ಸುಮ್ಮನೆ ಏಲ್ ಕೆರಿತೀರ.
ಹ್ಮ್
ನಮ್ಮೊಂದು ಅನುಭವದಲ್ಲಿ ನಾನು ಹೇಳ್ತಾ ಇರೋದು, ಏಲ್ ಕೆರಿತೀರ. ಯಾವತ್ತು ಅಲ್ಲಿ ಈ ಬಾಲ ಹಿಂಗಿರೋವನ್ನೇ ಮಾಡಿ, ಎರಡು ಗಂಡಾಗ್ಲಿ ಹೆಣ್ಣಾಗ್ಲಿ ಈ ಎತ್ಕೊಂಡಿರೋದನ್ನ ದಯವಿಟ್ಟು ಮಾಡಿ. ಟೈಮು ತಳ್ಳಲ್ಲ, ಮತ್ತೆ ಯಾವಾಗ ಕುತ್ತಿಗೆ ಕುಯ್ತಾವ ಅಂತ ಹೇಳಕ್ಕಾಗಲ್ಲ. ನನ್ನ ಒಂದು ಅಭಿಪ್ರಾಯದಲ್ಲಿ ನನ್ಗೊಂದು ತಿಳಿದಂಗೆ ನೀವು ನೋಡ್ಕೊಂಡಿದ್ರಲ್ಲ, ಕೈ ಬರ್ತಿ ಹೇಳಿದ್ದೀನಿ, ಕೈ ಕಮ್ಮಿ ಹೇಳಿದ್ದೀನಿ.
ಹ್ಮ್
ಹೆಣ್ಗೆ ಗಂಡಾಗ್ಲಿ ಆಲ್ಮೋಸ್ಟು ಮುಕ್ಕಾಲು ಕೈಯೇ ಪೂರ್ತಿ ಕೈ ಮಾಡ್ರಿ. ಅರ್ಧ ಕೈಗೆ ತಗೊಳಗೆ ಅರ್ಧ ಕೈಗೆ ತೊಗೊಂಡ ಪೂರ್ತಿ ಕೈ ಮಾಡಿದ್ರೆ ಎರಡು ವೈಬ್ರೇಷನ್ ಆಗ್ಬಿಡ್ತದೆ.
ಹ್ಮ್
ಅಕ್ಕಿಲೇ ವೈಬ್ರೇಷನ್ ಆಗುತ್ತೆ, ಊಟ ಪಟ್ಟನೇ ವೈಬ್ರೇಷನ್ ಆಗುತ್ತೆ. ಅಕ್ಕಿ ತುಂಡ, ಅಕ್ಕಿ ಯಾವಾಗ ಈ ರೆಕ್ಕೆಗಳು ತುಂಡ ಆದಷ್ಟು ಟೈಮ್ ನಾವು ಕೇಳೋಕ್ಕಾಗಲ್ಲ. ಈ ಬಾಲ್ದಿಂದ ಆಚೆ ಬಂದಿರೋದಿದೆ, ಬರ್ತಿ ಇದೆ. ಆ ಜೊತೆಗಳು ನೋಡ್ಕೊಳ್ಳಿ, ಕೆಲವು ಮನೇಲಿ ಅಕ್ಕಿ ಲಾಂಗ್ ಟೈಮ್ ಮಾಡಿದೆ, ಒಳ್ಳೊಳ್ಳೆ ಟೈಮು ತಳ್ಳೈತೆ,
ಹ್ಮ್ ಟೈಲಿಂದ ಹಿಂದೆ ಜಾಸ್ತಿ ಹಿಂದೆ ಇದ್ದಷ್ಟು ಒಳ್ಳೇದು.
ಒಳ್ಳೇದು. ಒಂದು ಇವಾಗ ಕೆಲವ್ರು ಹೇಳ್ತಾರೆ ಸರ್ ನಮ್ದು ಇದಾಗಲ್ಲ ಅಂತ, ಬಿಸಿಲಿಗೆ ಆಡೋದು ಹೆಂಗೆ, ಇದಕ್ಕೆ ಆಡೋದು ಅಂತ ಕೆಲವ್ರು ಕೇಳ್ತಾರೆ. ನಾನು ಹೇಳೋದು ಸಿಂಪಲ್ ರೀಸನು, ಇದು ನೋಡ್ಕೊಳ್ಳಿ, ಬಿಸಿಲಿಗೆ ನಾನು ಅಕ್ಕಿ ತಡೆದು ಆಡಲೇಬೇಕು ಅಂದರೆ ಈ ಒಂಬತ್ತನೇ ಗರಿ ಏನಿದೆ ಈಚೆ ಇರಬೇಕು.
ಹ್ಮ್
ಈ ಒಂಬತ್ತನೇ ಗರಿ ಈಚೆ ಇತ್ತು ಅಂದರೆ ಎಂಥ ಬಿಸಿಲಾಗ್ಲಿ ಎಂಥ ಇದಾಗಲಿ ತಡೆದಾಡುತ್ತೆ ಈ ಒಂಬತ್ತನೇ ಗರಿ.
ಹ್ಮ್
ನೋಡ್ಕೊಳ್ಳಿ, ಹೆಣ್ಣಲ್ಲಾಗಲಿ ಗಂಡಲ್ಲಾಗಲಿ ಮಾಡಲೇಬೇಕು. ಬಿಸಿಲಿಗೆ ಆಡೋ ಅಕ್ಕಿಗಳು ಈ ಥರ ಸಿಂಪ್ಟಮ್ಸು. ಗಾಳಿಗಾಡ ಅಕ್ಕಿಗೆ ಒಂಬತ್ತು ಹತ್ತು ಎರಡು ಒಟ್ಟಿಗೆ ಇರ್ತದೆ. ಮತ್ತು ಈ ಬಿಸಿಲಲ್ಲಿ ಕೆಲವು ಕಮ್ಮಿ ಟೈಮ್ ಮಾಡ್ತಾವಲ್ಲ ಅವಕ್ಕೆ ಬ್ಲೇಡ್ ಅಗಲ ಇರ್ತದೆ.
ಹ್ಮ್ ಹ್ಮ್
ಬಿಸಿಲಲ್ಲಿ ಜಾಸ್ತಿ ಟೈಮ್ ಮಾಡೋವು ಬ್ಲೇಡ್ ಅಗಲ ಇರ್ತವೆ. ಗಾಳಿಗಾಡ ಅಕ್ಕಿಗೆ ಬ್ಲೇಡ್ ಸಣ್ಣ ಇರ್ತದೆ.
ಹ್ಮ್
ಇವಾಗ ನೀವು ಮಾಡ್ಬೇಕಾಗಿರೋದು ಅಷ್ಟೇನೆ. ಇವಾಗ ನೀವು ಆರನೇ ತಿಂಗಳಲ್ಲಿ ಯಾವುದು ನಿಮ್ಗೆ ಆಗಲ್ಲ, ಈ ಗರಿಗಳೆಲ್ಲ ನೋಡ್ಕೊಂಬಿಡ್ರಿ. ಅವ್ನೇನು ಮಾಡ್ತೀರಾ, ಕುದುರ್ಸ್ ಮಾಡ್ಕೊಳ್ರಿ. ಏಳನೇ ತಿಂಗಳು ಲೈಟಾಗಿ ಗಾಳಿ ಇದ್ದಾಗ ಅವಾಗ ಬಿಟ್ಕೊಂಬನ್ನಿ, ಈ ಹಕ್ಕಿಗಳು ಆಡ್ತವೆ. ಬಿಸಿಲಿಗೆ ನನ್ಗೆ ತಡೆದಾಡಬೇಕು ಅಂದರೆ ಇದನ್ನ ಯಾರು ಹೇಳ್ಕೊಡಲ್ಲ. ಅವ್ರು ಯಾರೋ ಪುಣ್ಯಾತ್ಮರು ಹೇಳ್ತಾ ಇದ್ರು ನನಗೆ, ಬಾಜಿ ನೋಡೋದು ನನ್ಗೆ ಹೆಂಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ನಾನು ಆ ಕೆಲ ಪುಣ್ಯಾತ್ಮರು ನಾನು ಹೇಳೋದು, ನೀವು ಯಾವ್ದನ್ನು ಡ ದಾರಿ ತಪ್ಸೋ ಕೆಲಸ ಮಾಡಬೇಡ್ರಿ. ನಿಮ್ಗೆ ಶೋಕು ಬರುತ್ತಾ ಮಾಡಿ, ಇಲ್ವಾ ನೀವು ಸುಮ್ಮನೆ ಅದೇನು ಹೇಳ್ತಾರೆ ದಾರಿ ತಪ್ಸೋಂಗೆ ಆಕಾಶಕ್ಕೆ ಬಿಟ್ರೇನೆ ಬಾಜಿ ನೋಡಬೇಕು ಅಂದರೆ ಇನ್ಯಾಕಪ್ಪ ಅಕ್ಕಿ ಸಾಕಿದ್ಯಾ? ನಾನು ಹೇಳೋದು ಅವ್ರು ಯಾರ್ಯಾರ ಬರ್ತಾರೆ, ಇದು ಬಂದ ಜೊತೆ ಇದು ಸಾಯಂಕಾಲ ಮಧ್ಯಾಹ್ನ ಅಂತಾರೆ, ದಾರಿ ತಪ್ಪಿಸ್ಬೇಡ್ರಿ. ನೀವು ಹೋಗಿ ಯಾರ ಹತ್ರನ ಒಬ್ರು ಇದು ಹೆಂಗಾಗುತ್ತೆ ಅಂದ್ರೆ, ಇವಾಗ ಹೆಂಗಾಗಿದೆ ಶೋಕು ಅಂದರೆ ಒಂದನೇ ಕ್ಲಾಸ್ ಹುಡುಗನ್ಗೆ ಹತ್ತನೇ ಕ್ಲಾಸ್ ಬುಕ್ ಕೊಟ್ಟಂಗೆ ಆಗಿದೆ ಶೋಕು.
ಹ್ಮ್
ಅದನ್ನ ಯಾರು ಮಾಡಬೇಡ್ರಿ. ಏನಕ್ಕೆ ಮಾಡ್ತೀರಾ, ಅದು ವೇಸ್ಟ್. ಅದು ನೀವು ಮಾಡೋದು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಓದಿ, ನೀನು ಒಂಬ ಹತ್ತನೇ ಕ್ಲಾಸಿಗೆ ನೀನು ಕಳಿಸ್ರು ಒಂಬತ್ತನೇ ಒಂಬತ್ತು ಕ್ಲಾಸ್ ಓದಿರೋ ಪಾಠ ಎಲ್ಲೋಯ್ತು? ದಾರಿ ಯಾಕೆ ತಪ್ಪಿಸ್ತೀರಾ? ಹುಟ್ಟಾವೆಲ್ಲ ಇದನ್ನ ಬಂದ ಜೊತೆ ಬಂದ ಜೊತೆ ಅನ್ನೋದಕ್ಕೆ ಅರ್ಥ ಇದೆಯಾ ನಿಮ್ಗೆ? ಗೊತ್ತಾ ನಿಮ್ಗೆ? ಓಲಿ ಇದು ಬ್ಲಡ್ ಲೈನ್ ಅದು ಅರ್ಥ ಇದೆಯಾ ನಿಮಗೆ? ಬ್ಲಡ್ ಲೈನ್ ಅಕ್ಕಿ ಏನು, ಜಾತಿ ಅಕ್ಕಿ ಏನು, ಆಡ ಅಕ್ಕಿ ಏನೋದು. ಇವಾಗ ರೇಗ್ದಾರ್ ಅಂದರೆ ರೇಗ್ದಾರ್ಗೆ ತಂದೆ ಆದ ಒಂದು ಹಿಸ್ಟ್ರಿ ಇದೆ. ಇವಾಗ ರೇಗ್ದಾರ್ ಇದು ಇದ್ರ ಮೂಲ ಏನೋ, ಇದಕ್ಕೇನೋ, ಇದು ಬಣ್ಣ ಏನೋ, ಇದಕ್ಕೆ ಈ ರೇಗ್ದಾರ್ ಅನ್ನೋದಕ್ಕೆ ಹಿನ್ನೆಲೆ ಏನೋ, ಅದಕ್ಕೆ ಬಣ್ಣ ಇದೆ. ರೋಷನ್ ಅಂದ್ರೆ ಏನೋ, ಅದಕ್ಕೇನು ಬುದ್ಧಿ ಇದೆ, ಅದಕ್ಕೊಂದು ಬಣ್ಣ ಇದೆ. ಸಬ್ಜಾ ಅಂದ್ರೆ ಸಬ್ಜಕ್ಕೆ ಅದು ತಂದೆ ಆದ ಒಂದು ಬುದ್ಧಿ ಇದೆ, ಅದರದ್ದೇ ಆದ ಒಂದು ಕಾನ್ಸೆಪ್ಟ್ಗಳಿದೆ, ಅದು ಲೆಕ್ಕ. ಬ್ಲಡ್ ಲೈನ್ ಅಂದ್ರೆ ಏನು? ಬ್ಲಡ್ ಲೈನ್ ಅದು ಫಸ್ಟ್ ನೀವು ಅರ್ಥ ಮಾಡ್ಕೊಂಬಿಡಿ. ಇವಾಗ ವಂಶ ವೃಕ್ಷ ಅಂತಾರೆ. ಇವಾಗ ಓ ಪಾಸಿಟಿವ್ ಓ ಪಾಸಿಟಿವ್ ಅಂದ್ರೆ ವಂಶದಲ್ಲಿ ಎಲ್ಲ ಒಂದೇ ಥರ ಬರಬೇಕು. ಓ ಬಿ ಪಾಸಿಟಿವ್ ಅಂತಂದು ಓ ಪಾಸಿಟಿವ್ ಹಾಕ್ಬಿಟ್ಟು ಮಾಡಿದ್ರೆ ಏನಾಗುತ್ತೆ?
ಏನೂ ಆಗಲ್ಲ.
ವೇರಿಯೇಷನ್ ಒಂದಾಗುತ್ತೆ, ಇಲ್ಲ ಕಣ್ಣು ಹ್ಯಾಂಡಿಕ್ಯಾಪ್ಟ್ ಏನೋ ಒಂದು ಡಿಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ಬ್ಲಡ್ ಲೈನ್ ಆ ಲೈನಲ್ಲೇ ಎತ್ಕೊಂಡು ಲೈಜನ್ ಲೈನೇಜ್ ಮಾಡೋದೇ ಅಲ್ಲಿ ಬ್ಲಡ್ ಲೈನು ಇದು ಅಂದರೆ ಇದಕ್ಕೆ ಈ ಹಿಸ್ಟ್ರಿ ತಿಳ್ಕೊಂಡು ನೀವು ಕೆಲವ್ರು ಗೈಡ್ ಮಾಡೋರು ಮಾಡ್ರಿ, ನನ್ಗೆ ಬೇಜಾರಿಲ್ಲ.
ಹ್ಮ್
ತಂದೆ ಆದ ಒಂದು ಇದಿದೆ, ಅದನ್ನ ಹೇಳಕ್ಕೆ ಈಗ ಯಾರು ನಾವು ಹೇಳೋದು ಇಲ್ಲ. ಈ ಸಬ್ಜೆಕ್ಟ್ ಏನು ಬುದ್ಧಿ, ತಾಮ್ರಾಲ್ಗೆ ಏನು ಬುದ್ಧಿ, ರೇಗ್ದಾರ್ಗೆ ಏನು ಬುದ್ಧಿ. ಇವಾಗ ಕೆಲವ್ರು ಹೇಳ್ತಾರೆ, ನೀವು ಹೇಳ್ತೀರಾ ಕೆಲವ್ರು ಅಕ್ಕಿಗಳನ್ನ ನೀವು ಮಾರ್ತಾ ಇದ್ದೀರಾ, ಸುಳ್ಳು ಹೇಳಿ ಮಾರ್ತಾ ಇದ್ದೀರಾ, ನನಗದು ಬೇಜಾರಿಲ್ಲ. ಈಗ ಕೆಲವ್ರು ಯಾರೋ ಒಬ್ರು ಪುಣ್ಯಾತ್ಮರು ಹೇಳಿದ್ರು, ಅವ್ರ ಪುಣ್ಯಾತ್ಮ ನಾನು ಹೇಳೋದು. ಇವಾಗ ನೀವು ಹೇಳ್ತೀರಾ ಕೆಲವರು, ಇವಾಗ ಎಡೆನೂರು ಸಬ್ಜಾ ಒರಿಜಿನಲ್ಲು ಅಂತೀರಾ. ಎಡೆನೂರು ಸಬ್ಜಾ ಆಗಲಿ, ಆ ಎಚ್ ಎಮ್ ಟಿಗಳಾಗಲಿ, ಮಕ್ಷಿಗಳಾಗಲಿ, ತಾಮ್ರಾಲ್ಗಳಾಗಲಿ, ಕೆಲವು ಏನು ಈ ಬಣ್ಣಗಳಿದೆ ಅದು ಒರಿಜಿನಲ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಒರಿಜಿನಲ್ ಪ್ರೆಸೆಂಟ್ ಈಗಲೂ ಇದೆ. ತೊಂಬತ್ತು ತೊಂಬತ್ತೈದು ಆದ್ಮೇಲೆ ಅದೆಲ್ಲೂ ಹೋಗ್ಬೇಕು ಅಕ್ಕಿಗಳು ಅವ್ರವ್ರು ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ. ನೀವು ಮಾರ್ತಾ ಇದ್ದೀರಾ ಮಾರ್ಕೊಳ್ಳಿ, ಬೇಜಾರಿಲ್ಲ, ದಾರಿ ತಪ್ಪಿಸ್ಬೇಡ್ರಿ.
ಹ್ಮ್
ಇವಾಗ ಯಾರಿಗೆ ಅಲ್ಲಿ ಇವಾಗ ಎಡೆನೂರು ಅಂತೀರಾ, ತಮಿಳ್ನಾಡಿಗೆ ಹೋಗ್ಬಿಟ್ಟು ತಂದ್ಬಿಟ್ಟು ಸಬ್ಜಾ ರೋಷನ್ನ ತಂದ್ಬಿಟ್ಟು ತಾರಾ ಮಿಕ್ಸ್ ಮಾಡ್ಬಿಟ್ಟು ನೀವು ಒಂದೂವರೆ ಕೋರು ಎರಡು ಕೋರು ಅಂದ್ಬಿಟ್ಟು ನೀವು ಎಡೆನೂರು ಅಂತ ಮಾಡ್ತೀರಾ? ಹಾಂ, ಇವಾಗ ಅಶ್ವಿನ್ ಸಾರು ಅವ್ರ ಮನೇಲಿರೋದು ಐದು ಜಾತಿ ಈಗಲೂ ಉಳಿಸಿದ್ದಾರೆ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ ಮನುಷ್ಯ ಅಷ್ಟು ದೊಡ್ಡ ಮನುಷ್ಯರಿಗೆ ನಾವು ಮರ್ಯಾದೆ ಕೊಡೋದು ಏನು ಬಂತು ಶೋಕಲ್ಲಿ?
ಆ ಮನುಷ್ಯ ಅಷ್ಟು ದೊಡ್ಡವರು, ಶೋಕಿಗೋಸ್ಕರ ಒಂದೇ ಒಂದು ಮಾತು ಹೇಳ್ತಾರೆ ಅವರು. ಅವ್ರೇನು ಹೇಳ್ತಾರೆ, ನಾನು ಮುಂದಕ್ಕೆ ನೂರು ವರ್ಷಕ್ಕೆ ನಾನು ಮಾಡಿಟ್ಟೊಯ್ತೀನಿ ಅಂತ ಒಂಥರ ಅರ್ಥ, ನಾನು ಮಾಡಿಟ್ಕೊಂಡಿದ್ದೀನಿ ಅಂದಿಲ್ಲ ಅಂದಮೇಲೆ ನಾವು ಅಂಥ ದೊಡ್ಡವ್ರು ನಮ್ಮ ಮರ್ಯಾದೆ ಏನು ಮಾಡ್ಕೊಡ್ಬೇಕು
ಇರ್ಬೇಕು ನನಗೆ.
ಹ್ಞೂ ಹ್ಞೂ ಹೌದು.
ನಾನೊಬ್ಬ ಬ್ರೀಡರು, ನಾನೊಬ್ಬ ರೇಸರ್ ಅಲ್ಲ, ನಾನೊಬ್ಬ ಬ್ರೀಡರು.
ಹ್ಞೂ
ಮುಂದಕ್ಕೆ next hundred hundred and fifty two hundred years next ಶೋಕ್ ಮಾಡೋರ್ಗೆ ನಾನು ಅಕ್ಕಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ.
ಓಕೆ.
ಆ ಥರ ಮಾಡಿ ನನಗೆ ಸಬ್ಜಾ ಆಗಲಿ, ಧೂಮಗಳಾಗಲಿ, ಗುಲ್ದಾರ್ಗಳಾಗಲಿ, ಕುಲ್ಮಿಗಳಾಗಲಿ, ಗೇರುವಗಳಾಗಲಿ, ಕತಂಗಳಾಗಲಿ, ಈ ಈ ಎಲ್ಲ ಬಣ್ಣದ ಯಾವ್ಯಾವ ಬಣ್ಣದಿದೆ ಎಲ್ಲ ಬಣ್ಣದ ಅಕ್ಕಿಗಳನ್ನ ನಾನು ಬ್ರೀಡರ್ ಅಕ್ಕಿಗಳನ್ನ ನಾನು ಇಟ್ಟಿರೋದು.
ಹ್ಞೂ ಓಕೆ.
ಬ್ರೀಡರಲ್ಲಿ ರೇಸರ್ ಮಾಡ್ಕೊಳ್ಳೋದು ನಿಮಗೂ ಗೊತ್ತಿದೆ, ಅದು ಭಾಳ ಈಸಿ.
ಹೌದು ಹೌದು.
ನೀವು ಹೆಂಗ್
ಅಂಥವ್ರನ್ನ? ನೀವು ಪುಕ್ಕಲ್ಲ ಈ ಕಣ್ಣಾರ ಯಾರು ಇನ್ನವ್ರಿಗೂ ಒರಿಜಿನಲ್ ನೋಡಿಲ್ಲ ಬಿಡಿ, ನೀವು ಒರಿಜಿನಲ್ ನೋಡೋಕ್ಕಲ್ಲ, ನಾಲ್ಕು ಕಣ್ಣು ಬೇಕು ಅವ್ರು ನೋಡೋಕ್ಕೆ, ಆಯಿತಾ? ಅವ್ರ ಮನೇಲಿ ಐದು ಜಾತಿ ಇಟ್ಕೊಂಡಿದ್ದಾರೆ, ಒಂದು ಪುಕ್ಕ ಇಚ್ಛೆ ಕೊಡಲ್ಲ ಅವರು, ಆಯಿತಾ? ನೋಡಲೇಬೇಕಂದ್ರೆ ನಾವು ಹೋಯ್ತೀವಿ, ನೋಡ್ಕೋತೀವಿ, ಬರ್ತೀವಿ, ಒರಿಜಿನಲ್ ಯಾವುದೂ ಇಲ್ಲ. ಯಾಕೆ ಉದ್ದೇಶ ಏನಂದರೆ ಅಕ್ಕಿ ಈಚೆ ಬಿಟ್ರೆ ಆ ಬಾಡನ್ ತಗೊಂಡು ನೀವು ಮಾರ್ತೀರಾ, ಮಾರಕ್ಕೆ ಹೋಗಬೇಡಿ. ಒಂದು ಅಕ್ಕಿ ಸಾಕೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ಅವ್ರವ್ರಿಗೆ ಗೊತ್ತಿದೆ. ಇವಾಗ ಎಚ್ ಎಮ್ ಟಿ ವಾಸಪ್ಪ ಅವರು ಅವರು ಆ ಇದೆ. ಇವಾಗ ಕೆಲವ್ರದ್ದು ಅವ್ರದ್ದೇ ಒಂದು ಇದಿದೆ, ಅವ್ರ ಜಾತಿಗಳನ್ನ ಯಾರು ಯಾರು ಮಾರಿಲ್ಲ. ಇವಾಗ ವಾಲ್ಟಿ ಸಾರು ಅವ್ರದ್ದೇ ಆದ ಒರಿಜಿನಲ್ ಉಟ್ಕೊಂಡಿದ್ದಾರೆ. ಆ ಒರಿಜಿನಲ್ ಅಕ್ಕಿಗಳನ್ನ ನೋಡ್ಬಿಟ್ರೆ ಈಗೇನು ನೀವು ಮಾಡ್ತಾ ಇರೋ ಚೈನಾ ಮೇಡ್ಗಳು ಅಕ್ಕಿಗಳನ್ನ ಯಾರು ನೀವು ನೋಡೋಕ್ಕಲ್ಲ. ಒರಿಜಿನಲ್ ಅಕ್ಕಿ ಇವಾಗ ಎಲ್ಲೂ ಇಲ್ಲ. ಓಪನ್ ಆಗಿ ಹೇಳ್ತೀನಿ, ಒರಿಜಿನಲ್ ಒಂದೋ ಎರಡೋ ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಏನೋ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮಾಡಿ, ನನಗೆ ಬೇಜಾರಿಲ್ಲ. ಆ ವ್ಯಕ್ತಿಗಳ ಬಗ್ಗೆ ರೋಡಿಗೆ ತರಬೇಡ್ರಿ. ಅವ್ರು ಕೊಟ್ಟಿದ್ದ ಭಿಕ್ಷೆ ನಮಗಿದು, ನಾವೇನೋ ಮಾಡಿದ್ದಿಲ್ಲ, ಅವ್ರು ಕೊಟ್ಟಿದ್ದು. ಈ ತಾಮ್ರಾಲು ರೇಗ್ದಾರೆಲ್ಲ ದೊಡ್ಡ ದೊಡ್ಡ ಪುಣ್ಯಾತ್ರ ಮಾಡಿ ಕೊಟ್ಟೋಗೋರೆ. ಇದನ್ನ ನಾವು ಉಳಿಸ್ಕೋಬೇಕು. ಕರ್ನಾಟಕದಲ್ಲಿ ನಂಬರ್ ಒನ್ನು ಅಂತ ಒಂದು ಹೆಸರಿದೆ, ನೀವು ಎಲ್ಲಿಗೆ ತಂದಿದ್ದೀರಾ? ಯಾವತ್ತೆಲ್ಲ ನೀವು ಮಾರ್ಕೋತೀರಾ, ರೇಗ್ದಾರೋ ಸಬ್ಜಾ ಅಂತ ಮಾಡ್ಕೊಳ್ಳಿ, ಆಯ್ತಾ? ಯಾರ ಹೆಸ್ರನ್ನ ಈ ಅಕ್ಕಿ ಅವ್ರ ಲೈನು ಇವ್ರ ಲೈನ್ ಅಂತ ದಯವಿಟ್ಟು ಮಾರಕ್ ಹೋಗ್ಬೇಡಿ. ಯಾಕೆ ಗೊತ್ತಾ? ಅವ್ರ ಶಿಷ್ಯಂದಿರಾಗ್ಲಿ, ಅವ್ರ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ ಈಗಲೂ ಉಳಿಸಿದ್ದಾರೆ, ಈಗಲೂ ಇದೆ. ಯಾರು ಯಾರು ನಾವು ಶೋ ಮಾಡಬೇಕಾಗಿಲ್ಲ. ಅವ್ರು ಯಾರೋ ಒಬ್ರು ಹೇಳಿದ್ರು ಬಸಪ್ಪ ತಾಮ್ರಲ್ಲಿ ಇಲ್ಲ ಅಂತ, ಬಂಡ್ಲೆಗಟ್ಲೆ ಇದೆ, ಒರಿಜಿನಲ್ ಒರಿಜಿನಲ್ಲೇ ಇದೆ. ನಾವೇನು ಶೋ ಮಾಡಿ ಅಕ್ಕಿ ತೋರಿಸ್ಬೇಕಂತದ್ದೇನಿಲ್ಲ, ಆಯ್ತಾ? ನೀವು ಹೊಟ್ಟೆಪಾಡಿಗೆ ಮಾರ್ತಾ ಇದ್ರೆ ಮಾರ್ಕೊಳ್ಳಿ, ನೀವು ಅವ್ರಕ್ಕಿ ಇವ್ರಕ್ಕಿ ಅನ್ಕೊಂಡು ಹೇಳೋದು ಮಾರೋದು ಮಾಡಕ್ ಹೋಗ್ಬೇಡಿ. ಇವಾಗ ಅಶ್ವಿನ್ ಸರ್ ಅಷ್ಟು ಕಷ್ಟ ಬಿದ್ದು ಉಳಿಸಿ ಮಡಗಿದಾರ, ಅಷ್ಟು ಅಕ್ಕಿ ಮೇಂಟೈನ್ ಮಾಡಕ್ಕಂದ್ರೆ ಜೀವನದಲ್ಲಿ ನಿಮ್ಮ ಕೈಲಾಗಲ್ಲ. ಈಗಲೂ ಪ್ರೆಸೆಂಟ್ ಮಾಡ್ತಾರ ಪುಣ್ಯಾತ್ಮ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡವ್ರು ಅವ್ರು ಉಳಿಸಿ ಮಡಗಿದಾರೆ, ಅವ್ರು ನಾವೇನು ಮಾಡ್ಬೇಕು, ಅವ್ರ ಹೆಸ್ರನ್ನ ಉಳಿಸ್ಬೇಕು, ಹೆಸ್ರನ್ನ ಯಾವತ್ತೂ ಹಾಳು ಮಾಡಕ್ ಹೋಗ್ಬೇಡಿ ಅಂತ ಪುಣ್ಯಾತ್ಮನ ಹೆಸ್ರನ್ನ ಇಟ್ಕೊಂಡು ಅವ್ರು ಕೊಟ್ಟಿರೋ ಭಿಕ್ಷೆಲಿ ಇವತ್ತು ನಾನು ಬಾಳ್ತಾರ. ನಾವು ಮಾಡಿದ್ದೇನಿಲ್ಲ ಸರ್, ಇದು ಇದು ನಾವು ಮಾಡಿದ್ದೇನಿಲ್ಲ, ಆ ಪುಣ್ಯಾತ್ಮರು ಕೊಟ್ಟಿರೋದು. ಇದನ್ನ ಹಂಗೆ ಉಳಿಸ್ಕೊಂಡೋಗಿ ನಿಮ್ಮ ತಕ್ಕನಾಗೆ. ಇಲ್ಲ ನಾನು ರೆಡಿಮೇಡ್ ಶೋಕ್ ಮಾಡ್ತೀನಿ, ರೆಡಿಮೇಡ್ ಶೋಕೆ ಮಾಡಿ, ಆಯಿತಾ? ಏನೇ ಮಾಡಿದ್ರು ಒಂದು ಲೆಕ್ಕಾಚಾರಕ್ಕೆ ಮಾಡಿ. ಸುಮ್ಮನೆ ಅವ್ರಕ್ಕಿ ಇವ್ರಕ್ಕಿ ಅಂತ ಮುಂದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಮಾರಕ್ಕೆ ಹೋಗ್ಬೇಡಿ ದಯವಿಟ್ಟು. ಅವ್ರ ವಾರಸ್ದಾರಗಳು ಅವರೇ, ಈಗಲೇ ಎಲ್ಲ ಬದುಕಿದೆ, ಆನೆ ಕಲ್ಲಿಂದ ಹಿಡಿದು ಎಲ್ಲ ಬದುಕಿದೆ, ಆಯಿತಾ? ಪ್ರತಿಯೊಬ್ಬರವ್ರ ಮನೇಲಿ ಅಲ್ಲೇ ಇದೆ. ಪುರುಷರಾಗಲಿ, ನಮ್ಮ ಕಲಾಕುಮಾರಪ್ಪ ಆಗಲಿ, ಅವ್ರವ್ರ ಅಕ್ಕಿಗಳು ಅಲ್ಲಲ್ಲೇ ಇದೆ, ಎಲ್ಲೂ ಹೋಗಿಲ್ಲ, ಅವ್ರವ್ರ ಮನೆಗಳಲ್ಲಿ ಇದೆ.
ಈಗಲೂ ನೀವು ಅಕ್ಕಿಗಳನ್ನ ಯಾರು ನೋಡೋಕ್ಕೂ ಆಗಲ್ಲ ಬಿಡಿ. ಅದು ಅವರು ನೋಡಿ, ಅದಕ್ಕೆ ಹೇಳೋದು ದೊಡ್ಡವರು ಮುಂದಾಲೋಚನೆ ದೂರಾಲೋಚನೆ ಏನಾಯ್ತು ಅಂದರೆ ನೋಡಿ, ಅದೇ ಯಾವಾಗ ಈ ಬೆಂಗಳೂರು ಶೋಕು ಜಾಸ್ತಿ ಬೆಳೀತು, ಒರಿಜಿನಲ್ಗಳನ್ನ ಅವ್ರಿಗೆ ಗೊತ್ತಾಗೋಯ್ತು, ಇನ್ನಾಗಲ್ಲ ಇದು ಅಂದ್ಬಿಟ್ಟು ಅವ್ರು ಏನು ಮಾಡಬೇಕು, ಅವ್ರವ್ರ ಸಿಟಿ ಒಳಗೆ ಯಾರೂ ಇಟ್ಟಿಲ್ಲ ಸರ್. ಸಿಟಿ ಒಳಗೆ ಈಗಲೂ ಪ್ರೆಸೆಂಟು ನಾನು ಹೇಳ್ತೀನಿ, ಈಗಲೂ ಒರಿಜಿನಲ್ ಅಕ್ಕಿಗಳಿದೆ. ಮಡಿಕೊಂಡವ್ರ ಪ್ರೆಸೆಂಟ್ ಪುಣ್ಯ ಶೋ ಮಾಡೋಕ್ಕೆ ಏನು ನಮ್ಗೆ ದರ್ದಿಲ್ಲ ಸರ್. ಇವಾಗ ಯಾರೋ ಬಂದು ಕೇಳ್ದ ಅಂದ್ಬಿಟ್ಟು ಚಿನ್ನ ಇರೋ ನನ್ನ ಹತ್ರ ಚಿನ್ನ ಐತೆ ಅಂತ ಯಾರು ಹೇಳಲ್ಲ ಸರ್.
ಹ್ಮ್
ಇವಾಗ ಏನೋ ನೀವು ಮಾಡ್ಕೊಳ್ತಾ ಇದ್ದೀರಾ, ಚೈನಾ ಮೇಡ್ ಶೋಕ್ ಮಾಡ್ತಾ ಇದ್ದೀರಾ, ಇವಾಗ ಚೈನಾ ಮೇಡ್ ನಿಮಗೂ ಗೊತ್ತು ಯೂಸ್ ಅಂತ್ರು, ಅದನ್ನ ಮಾಡ್ತಾ ಇದ್ದೀರಾ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಶೋಕಲ್ಲಿ ನಾನು ಮಾಡಲೇಬೇಕು ಅಂದವರು ತಾಳ್ಮೆ ಇದ್ದು ಜಾತಿ ಮಾಡಿ ಅಕ್ಕಿ ಬಿಡಿ. ಅದನ್ನ ಬಿಟ್ಟು ನೀವು ಇನ್ನೊಬ್ಬರನ್ನ ದೊಡ್ಡ ದೊಡ್ಡವ್ರನ್ನ ಎಳಿಬೇಡಿ. ಇವತ್ತು ಅವ್ರು ಹಾಕಿರೋ ಭಿಕ್ಷೆ ನಾನು ಬದುಕ್ತಾ ಇದ್ದೀನಿ, ಅವ್ರು ಹೇಳ್ಕೊಟ್ಟಿರೋ ಔಷಧಿಗಳಾಗಲಿ ಪ್ರತಿಯೊಂದಾಗಲಿ ಇವತ್ತಿಗೂ ನಾನು ಬದುಕ್ತಾ ಇರೋದು ಅಂಥವ್ರಿಂದ. ನಾವೇನು ಮಾಡಿದ್ದಿಲ್ಲ ಸರ್, ನಾವಿನ್ ನಾವು ಬಿಟ್ಟೋಗೋದೇನೋ ಅವ್ರು ಬಿಟ್ಟಿರೋದೇನೋ, ಅದನ್ನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿರಿ. ಹೆಸ್ರನ್ನ ಯಾರಿಂದ ಯಾರಿಗೂ ದಯವಿಟ್ಟು ಹಾಳು ಮಾಡಬೇಡಿ. ದಯವಿಟ್ಟು ಕೈ ಮೂತ್ಕೊಳ್ತೀನಿ, ಡೀಲರ್ಗಳು ಕೆಲವ್ರು ಮಾತ್ರ ಮಾಡ್ತಾ ಇರೋದು, ಒಂದಿಬ್ರು ಮೂವರು. ನನ್ನ ಹತ್ರ ಲಕ್ಷಕ್ಕೊಂದು ಅಕ್ಕಿ ಇದೆ, ಕೋಟಿಗೆ ಒಂದು ಅಕ್ಕಿ ಇಲ್ಲ. ನೀವು ಹೇಳ್ತಾ ಅಲ್ವಾ, ನಮ್ಮ ಲಕ್ಷ್ಮೀ ಮನೇಲಿ ನೋಡ್ಬಿಟ್ರೆ ನೀನು ಓಡೋಗ್ಬಿಡ್ತೀಯ, ನಿನ್ನ ವಯಸ್ಸಿಗೆ ಎರಡಕ್ಕಿ ಇದೆ, ನಿನ್ನ ಮುಕ್ಕಾಲು ವಯಸ್ಸಿಗೆ ಎರಡಕ್ಕಿ ಇದೆ. ಆ ಬಣ್ಣ ಪ್ಯಾಟರ್ನು ಯಾರೂ ನೋಡೋಕ್ಕಾಗಿರಲ್ಲ, ಆ ಬಣ್ಣಗಳು ಈಗಲೂ ಉಳಿದಿದೆ. ನನ್ನ ಹತ್ರನೇ ಒರಿಜಿನಲ್ಲು ನಾನೇ ಅಂತ ಅಲ್ಲೇ ಲೆಕ್ಕ ಹಾಕೊಳ್ಳಿ. ಡೀಲರ್ ಡೀಲರ್ಗೆ ನಾನು ಒಬ್ಬನೇ ಬೆಂಗಳೂರು ಯಾರು ಮಾಡ್ತಾ ಇಲ್ಲ ಸರ್. ಪಾಪ ಅವರು ರೇಗ್ದಾರು ಧೂಮ ಅಂತ ಕೊಡ್ತಾ ಇದ್ದಾರೆ. ನಾನು ಬೆಂಗಳೂರವ್ರ ಬಗ್ಗೆ ನಾನು ಕಂಪ್ಲೇಂಟೇ ಇಲ್ಲ. ಕೆಲವ್ರು ಎಲ್ಲೋ ಒಬ್ಬ ಇಬ್ಬರ ಮಾರ್ತಾ ಇದ್ದಾರೆ ಅವ್ರ ಲೈನು. ಅಕ್ಕಿ ಮಾರ್ಕೊಳ್ಳಿ, ರೇಗ್ದಾರು ತಾಮ್ರಲ್ಲಿ ಏನೋ ಮಾರ್ಕೊಳ್ಳಿ, ದೊಡ್ಡವ್ರ ಹೆಸರು ಎಳಿಬೇಡ್ರಿ. ಅವನೊಬ್ಬ ಅವ್ರು ಯಾರು ಡೀಲರ್ ಒಳ್ಳೆ ಅಕ್ಕಿ ಕೊಡ್ತಲ್ಲ, ನಾನು ಒಬ್ಬನೇ ಕೊಡ್ತಾ ಇದ್ದೀನಿ ಅಂತಾನೆ. ನೀನು ಹಂಗೆಲ್ಲ ಹೇಳ್ಬೇಡಪ್ಪ, ನಮ್ಮ ಬೆಂಗಳೂರವರು ಹತ್ತು ಅಕ್ಕಿ ತೊಗೊಂಡ್ರೆ ಎರಡು ಅಕ್ಕಿ ಫ್ರೀನೂ ಕೊಟ್ಟವ್ರೆ, ನೀನು ಮಾರ್ತಾ ಇದೆಯಲ್ಲ ಇದು ಬಂದ ಜೊತೆ ಕತ್ಲು ಜೊತೆ ಬೆತ್ಲು ಜೊತೆ ಅಂತ. ಅದು ಅನುಭವಿಸ್ತಾರೆ ನಮ್ಮಂತ ನಮ್ಮ ಬೆಂಗಳೂರವ್ರಿಗೆ. ಒಬ್ಬ ಹುಡುಗನ್ ಕೇಳಿದ್ರೆ ಜಾತಿಗೆ ಬಂದೈತಾ ಆಡಕ್ಕೆ ಬಂದೈತ ಅಂತ ನೀರು ಕುಡ್ದಂಗೆ ಹೇಳ್ಬಿಡ್ತಾನೆ.
ಹ್ಮ್
ನೀನು ಬಿಸ್ನೆಸ್ ನೀನು ಮಾಡ್ಕೋ, ಸುಳ್ಳು ಹೇಳಿ ಅಕ್ಕಿ ಮಾರಬೇಡ್ರಿ. ಇದ್ರಲ್ಲಿ ಅಕ್ಕಿಲಿ ಯಾರು ಸುಳ್ಳು ಹೇಳಿ ಬದುಕಿದ್ ಯಾರೂ ಇಲ್ಲ. ಒಳ್ಳೆ ರೀತಿಲಿ ಬಂದಿರೋ ಒಳ್ಳೆ ರೀತಿಲಿ ಸೋಪ್ ಮಾಡಿ. ನಿಮ್ಗೇನೋ ನೀವು ಬದುಕು ಮಾಡ್ಕೊ ಮಾಡ್ಕೊಳ್ಳಿ, ಬೇಜಾರು ನನ್ನಿಂದ ಇನ್ನೊಬ್ರಿಗೆ ಹರ್ಟ್ ಆಗೈತೆ ಅಂತ ಯಾರಿಗೂ ಇದು ಮಾಡ್ಕೊಬಿಡಿ. ಒಬ್ರಿಗೆ ಒಂದು ಒಳ್ಳೇದು ಮಾಡಿರಿ. ನಾನು ಕೇಳ್ಕೊಳ್ಳೋದು ಎಲ್ಲರನ್ನೂ ಕೇಳ್ಕೊಳ್ಳೋದು, ಒಳ್ಳೆ ಶೋಕ್ ಮಾಡಿ, ಒಳ್ಳೆ ತಂದಲ್ಲಿ ಮಾಡಿ.
ಓಕೆ
ನಿಮ್ಮ ಜಾತಿ ಮಾಡೋಕ್ಕಾಗಲ್ವ, ನೀವು ಬಿಟ್ಕೊಂಡು ಏನೋ ಮಾಡ್ಕೊಳ್ಳಿ, ನನಗದು ಬೇಜಾರಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಡೀಲರ್ಗಳು ದೊಡ್ಡವ್ರ ಹೆಸ್ರನ್ನ ಇವತ್ತಿಂದ ಆಚೆಗೆ ಯಾರೂ ಎಳಿಬೇಡ್ರಿ. ನೋಡಿ, ನಾನು ಹೇಳೋದು ಈ ಯಂಗ್ಸ್ಟರ್ಸ್ನ ಬೆಳೆಸಿ, ಇಂಥವ್ರನ್ನ ಕರೆದು ನಿಮ್ಮಲ್ಲಿ ಒಂದು ಅನುಭವ ಇರುತ್ತೆ. ಇವಾಗ ನಮ್ಮ ಮುಂದಕ್ಕೆ ಏನು ಹೊತ್ಕೊಂಡು ಹೋಗೋದೇನಿಲ್ಲ. ಸೋಕಲ್ ಕೆಲವು ಹೇಳಂಗಿಲ್ಲ, ಅದು ರೂಲ್ಸ್ ಇದೆ, ಅದು ನನಗೂ ಗೊತ್ತಿದೆ, ನಾವು ಹೇಳಲ್ಲ. ಒಂದು ಬೇಸಿಕ್ ಒಂದು ಕರೆದು ಚೇತನ್ ಬಾರಪ್ಪ, ನಿಮ್ಮೊಂದು ಅನುಭವ ನೋಡಪ್ಪ, ಇದೊಂದು ಇಪ್ಪತ್ತು ಪರ್ಸೆಂಟ್ ಇದೆ, ನಲವತ್ತು ಪರ್ಸೆಂಟ್ ಇದೆ, ಇದರಿಂದ ಅವ್ರು ಮುಂದಕ್ಕೆ ಮೆಟ್ಲತ್ಕೊಳ್ಳಪ್ಪ ಅಂತ ಯಾರನ್ನ ದೊಡ್ಡವ್ರು ಇದ್ರೆ ದಯವಿಟ್ಟು ಇಂಥ ಯಂಗ್ಸ್ಟರ್ಸ್ನ ಕರೆದು ನೀವು ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಗಳನ್ನ ನಾನು ಇವಾಗ ಮುಂದಕ್ಕೆ ಹೇಳ್ಕೊಡಿ ಸ್ವಲ್ಪ. ಇದರಿಂದ ಯಾಕಂದರೆ ಕೆಲವರೆಲ್ಲ ತಡ ಇಲ್ಲ ಬುಡ ಇಲ್ಲ ಏನೇನೋ ಹೇಳಿ ದಾರಿ ತಪ್ಪಿಸ್ಬಿಟ್ಟಾರೆ. ದಾರಿಗೆ ಬರ್ಬೇಕಂದ್ರೆ ನಿಮ್ಮಂಥವ್ರು ನಾಲ್ಕು ಜನ ಬಂದು ಪಾಪ ಚೇತನ್ ಬಾರ್ ಅಂದ್ಬಿಟ್ಟು ಅವರು ನೋಡಿ ನಮಗೋಸ್ಕರ ಕೆಲಸ ಬಿಟ್ಟು ಬಂದು ಮಾಡ್ತಾ ಇದ್ದಾರೆ ಅಂದರೆ ಶೋಕಲ್ಲಿ ಎಷ್ಟು ಇಟ್ಕೊಂಡಿದ್ದಾರೆ, ನಡ್ಕೊಳ್ಳಿ. ಅದನ್ನೇ ನಾವು ಹೇಳೋದು, ಯಾರು ನಮಗೋಸ್ಕರ ಮನಸ್ಸು ದುಡಿತದೋ ಅಂಥವ್ರಿಗೆ ನಾವು ಸದಾ ಋಣಿಯಾಗಿರ್ಬೇಕು. ನಾನು ಚೇತನ್, ನಾನು ನಿನ್ನ ನಮ್ಮ ಕಡೆಯಿಂದ ನನ್ನ ಒಂದು ಒಂದು ಏನು ಇದು ಮಾಡಿಕೊಟ್ಟಿದ್ಯಾ ನನ್ನ ಕಡೆಯಿಂದ ಭಾಳ ಧನ್ಯವಾದಗಳಪ್ಪ. ನಿನಗೆ ಕೈ ಎತ್ತಿ ಮುಗಿತೀನಿ.
Thank you sir, thank you.
ಹಿಂಗೆ ಮಾಡು, ನಾಲ್ಕು ಜನಕ್ಕೆ ಒಂದು ಒಳ್ಳೇದು ಮಾಡು. ಇನ್ನೂ ನಿನ್ನಲ್ಲಿ ಸಾಕಷ್ಟು ಜನ ಬಂದು ನಿನಗೆ ಸಬ್ಸ್ಕ್ರೈಬರ್ ಆಗಲಿ, ಒಂದು ಒಳ್ಳೇದು ಮಾಡಲಿ. ನೀವು ಜನಗಳು ಏನಿದ್ದೀರಾ ಇದನ್ನು ನಾಲ್ಕು ಜನಕ್ಕೆ ಮುಟ್ಸಿ. ಇದು ಏನು ಮಾಡಿದ್ದೀವಿ ಒಂದು ವೀಡಿಯೋ, ಒಂದೇನು ವಿಡಿಯೋ ಮಾಡಿದ್ದೀವಿ, ಇದು ಯಾವುದೇ ಬರ್ದಿರೋಕ್ಕೆ, ಇದು ಲೈಫ್ ಟೈಮ್ ನಿಂತ್ಕೊಳ್ಳೋಕ್ಕೆ ಒಂದು ಶೇರ್ ಮಾಡಿ ಇಟ್ಕೊಳ್ಳಿ.
ಹ್ಞೂ
ಇದನ್ನು ನೀವು ನೋಡಿದಷ್ಟು ನಿಮ್ಗೆ ಗೊತ್ತಾಗುತ್ತೆ. ಒಂದು ಚೇಂಜಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ಅದಕ್ಕೇನಾರು ಒಂದು ರಿಪ್ಲೈ ಮಾಡಬೇಕಂದ್ರೆ ನಮ್ಮ ಕಡೆಯಿಂದ ಆದಷ್ಟು ನಾವು ಮಾಡ್ಕೊಡ್ತೀವಿ. ನಮ್ಮ ಒಂದು ಯೂಟ್ಯೂಬ್ ಈ ಚಾನಲ್ ಕಡೆಯಿಂದ ನಾನು ಕೇಳ್ಕೊಳ್ಳೋದು, ಮುಂದಕ್ಕೆ ಒಂದು ಒಳ್ಳೇದಾಗಲಿ. ಚೇತನ್ಗೆ ನಾನು ಕೈ ಎತ್ತಿ ಮುಗಿತೀನಪ್ಪ, ಒಂದು ಒಳ್ಳೇದಾಗಲಿ.
thank you sir, thank you,
ಬಂದು ಒಂದು ಮಾಡಿದ್ಯಾ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಸ್ರ ಬಂದ್ ಮಾಡಿದ್ಯಾ, ಇನ್ನು ಸದಾ ಹಿಂಗೆ ಇರಲಿ. ಭಗವಂತ ಆರೋಗ್ಯ ಚೆನ್ನಾಗಿ ಕೊಟ್ಟು ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ.
thank you sir. ಸ್ನೇಹಿತರೆ, ನೋಡಿದ್ರಲ್ಲ ಒಂದಷ್ಟು ವಿಚಾರಗಳು, ಹೆಲ್ತ್ ಟಿಪ್ಸ್, ಹಕ್ಕಿಗಳು, ಪಾರಿವಾಳ ಹಕ್ಕಿಗಳಿಗೆ ಹೆಲ್ತ್ ಟಿಪ್ಸ್ ಅಂತ ನಮ್ಮ ರಮೇಶಪ್ಪ ಅವ್ರು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಮಾಡಿದ್ದೀವಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಗಳಿಗೆ ನಾವು ಮತ್ತೆ ನಮ್ಮ ಹೊಸ ಹೊಸ ಶೋಕ್ದಾರ್ಗಳನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀವಿ. ಹಾಗೆ ಹಳೆ ಶೋಕ್ದಾರ್ಗಳಿಂದ ಏನೇನು ಉಪಯೋಗ ಆಗುತ್ತೋ ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಎಲ್ರಿಗೂ ವಂದನೆಗಳು.